ಯಾದವಾಡ ಸೇತುವೆ ಮೇಲೆ ಉಕ್ಕಿ ಹರಿದ ಘಟಪ್ರಭೆ. ಮಹಾರಾಷ್ಟ್ರ ಹಾಗೂ ಬೆಳಗಾವಿ ಭಾಗದಲ್ಲಿ ಕುಂಭದ್ರೋಣ ಮಳೆಯಿಂದಾಗಿ ಮುಧೋಳ ಯಾದವಾಡ ಸೇತುವೆ ಮೇಲೆ ಘಟಪ್ರಭೆ ಉಕ್ಕಿ ಹರಿಯುತ್ತಿದ್ದಾಳೆ. ಹತ್ತಾರು ಗ್ರಾಮಗಳ ಸಂಪರ್ಕ ಕಡಿತಗೊಂಡಿದೆ. ಜನರು ಸುತ್ತುವರಿದು ಸಂಚರಿಸುವಂತಾಗಿದೆ. ಉತ್ತೂರು, ಮಿರ್ಜಿ, ಮಾಲಾಪುರ, ಒಂಟಗೋಡಿ, ರಂಜನಗಿ, ಗುಲ್ಗಾಲ ಜಂಬಗಿ, ಮೆಟಗೋಡ, ಯಾದವಾಡ ಸೇರಿ ಇಪ್ಪತ್ತ್ಮೂರಕ್ಕೂ ಅಧಿಕ ಗ್ರಾಮಗಳ ಸಂಪರ್ಕ ಕಡಿತಗೊಂಡಿದೆ. ಹಿರಣ್ಯಕೇಶಿಯಲ್ಲಿ ನಲವತ್ತೊಂಬತ್ತು ಸಾವಿರದ ಎಪ್ಪತ್ತು, ಮಾರ್ಕಂಡೇಯ ಐದು ಸಾವಿರದ ಐನೂರ ನಲವತ್ತ್ಮೂರು, ಬಳ್ಳಾರಿ ನಾಲಾದಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು ಕ್ಯೂಸೆಕ್ಸ್ ಸೇರಿ ಘಟಪ್ರಭೆಯಲ್ಲಿ ಐವತ್ತೇಳು ಸಾವಿರ ಕ್ಯೂಸೆಕ್ಸ್ ನೀರು ಹರಿಯುತ್ತಿದೆ. ಶುಕ್ರವಾರ ಸಂಜೆ ವೇಳೆ ಮತ್ತಷ್ಟು ಪ್ರಮಾಣದಲ್ಲಿ ನೀರು ಹರಿದು ಬರುವ ಸಾಧ್ಯತೆ ಇದೆ. ಈಗಾಗಲೇ ತಾಲೂಕಿನ ಹನ್ನೊಂದು ಬ್ಯಾರೇಜ್ಗಳು ಮುಳುಗಡೆಯಾಗಿ ನೂರಾರು ಕೃಷಿ ಪಂಪ್ಸೆಟ್ಗಳು ನೀರಿನಲ್ಲಿದ್ದು, ಕೆಲವು ನೀರಿನ ರಭಸಕ್ಕೆ ಹರಿದು ಹೋಗಿವೆ. ಮಿರ್ಜಿ ಗ್ರಾಮಕ್ಕೆ ನೀರು ನುಗ್ಗಿದ್ದು, ಇಪ್ಪತ್ತು ಕುಟುಂಬಗಳ ಎಪ್ಪತ್ತೊಂಬತ್ತು ಜನರನ್ನು ಕಾಳಜಿ ಕೇಂದ್ರದಲ್ಲಿ ರಕ್ಷಿಸಲಾಗಿದೆ. ಮುಧೋಳ ತಾಲೂಕಿನ ಮಾಚನೂರು ಮಾಚಕನೂರು ಗ್ರಾಮದ ಬಸವೇಶ್ವರ ದೇವಸ್ಥಾನವೂ ಕೂಡ ಜಲಾವೃತ ಆಗಿದೆ.